ಯಾರೇ ಹುಡುಗಿ ನೀನು ಬಂದವಳಿಲ್ಲಿ, ಯಾರೇ ಹುಡುಗಿ ನೀನು, ಯಾರೇ ಹುಡುಗಿ ನೀನು ಬಂದವಳಿಲ್ಲಿ, ಯಾರೇ ಹುಡುಗಿ ನೀನು, ಯಾರೇ ಹುಡುಗಿ ನೀನು ಮೂರು ಸಂಜೆಲಿ ಬಂದು, ಯಾರೇ ಹುಡುಗಿ ನೀನು ಮೂರು ಸಂಜೆಲಿ ಬಂದು, ನೀರಜಾಂಬಕ್ಕೆ ಕರವೀರ ಸದನಳೆ, ಯಾರೇ ಹುಡುಗಿ ನೀನು ಬಂದವಳಿಲ್ಲಿ, ಯಾರೇ ಹುಡುಗಿ ನೀನು. ಏನು ಕಾರಣ ಬಂದಿ ಕೈಯೊಳು ವೇಣು ಪಿಡಿದು ನಿಂದಿ, ಏನು ಕಾರಣ ಬಂದಿ ಕೈಯೊಳು ವೇಣು ಪಿಡಿದು ನಿಂದಿ, ಧೇನು ಕಾನನದೊಳು ವೇಣು ನುದಲು ಕೃಷ್ಣ, ಧೇನು ಕಾನನದೊಳು ವೇಣು ನುದಲು ಕೃಷ್ಣ, ಅನನ ತೋರಿಸೆ ಮಾನಿನಿ ಮಣಿಯಳೆ, ಯಾರೇ ಹುಡುಗಿ ನೀನು ಬಂದವಳಿಲ್ಲಿ, ಯಾರೇ ಹುಡುಗಿ ನೀನು. ಏನು ಪೆಳಿದ ನಮ್ಮ ವಾಯುವಾರ್ಜಿತ ತಾನೆ ಬರುವ ನಮ್ಮ, ಏನು ಪೆಳಿದ ನಮ್ಮ ವಾಯುವಾರ್ಜಿತ ತಾನೆ ಬರುವ ನಮ್ಮ, ಏನು ಸೊಸೆಲ್ಲೆಯು ನೀನು ಪೆಳಿದರಿಗ, ಏನು ಸೊಸೆಲ್ಲೆಯು ನೀನು ಪೆಳಿದರಿಗ, ನಾನೇ ಶೋಧಿಸುವೆ ಮಾನಿನಿ ಮಣಿಯಳೆ, ಯಾರೇ ಹುಡುಗಿ ನೀನು ಬಂದವಳಿಲ್ಲಿ, ಯಾರೇ ಹುಡುಗಿ ನೀನು. ಇಂದು ಮುಖಿಯೇ ನೀನು ಸುಮ್ಮನೆ ನಿಂದ ಕಾರಣವೇನು, ಇಂದು ಮುಖಿಯೇ ನೀನು ಸುಮ್ಮನೆ ನಿಂದ ಕಾರಣವೇನು, ಇಂದಿರೇಶನ ಸತಿ ಒಂದು ಮಾತಾಡದೆ, ಇಂದಿರೇಶನ ಸತಿ ಒಂದು ಮಾತಾಡದೆ, ನಿನಗೊಂದಿಸುವೆ ಶಿರದಿಂದ ಸುವಸನಳೆ, ಯಾರೇ ಹುಡುಗಿ ನೀನು ಬಂದವಳಿಲ್ಲಿ, ಯಾರೇ ಹುಡುಗಿ ನೀನು, ಯಾರೇ ಹುಡುಗಿ ನೀನು ಮೂರು ಸಂಜೆಲಿ ಬಂದು, ಯಾರೇ ಹುಡುಗಿ ನೀನು ಮೂರು ಸಂಜೆಲಿ ಬಂದು, ನೀರಜಾಂಬಕ್ಕೆ ಕರವೀರ ಸದನಳೆ, ಯಾರೇ ಹುಡುಗಿ ನೀನು ಬಂದವಳಿಲ್ಲಿ, ಯಾರೇ ಹುಡುಗಿ ನೀನು ಬಂದವಳಿಲ್ಲಿ, ಯಾರೇ ಹುಡುಗಿ ನೀನು. ಹರೇ ಶ್ರೀನಿವಾಸ.